ಒಂದು ಮ್ಯೂಚುವಲ್ ಫಂಡ್ ಪ್ರಾಪರ್ ಆಗಿ ಗೈಡೆನ್ಸ್ ಇದ್ರೆ ಮ್ಯೂಚುವಲ್ ಫಂಡ್ ಆಕ್ಚುಲಿ ಬೆಟರ್ ಅನ್ನೋಕ್ಕಿಂತ ಬೆಸ್ಟ್ ಆಪ್ಷನ್. ಸುಮ್ಮನೆ ರ್ಯಾಂಡಮ್ ಆಗಿ ಯಾವ್ದಾದ್ರು ಮ್ಯೂಚುವಲ್ ಫಂಡ್ ಹೋಗಕ್ಕಾಗಲ್ಲ, ಕರೆಕ್ಟ್ ಆಗಿ ಅವ್ರು ಗೈಡ್ ಮಾಡೋರು ಇರ್ಬೇಕಾಗತ್ತೆ. ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾರೆ, ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಮತ್ತೆ ಅಗೇನ್ ಆ ಸರಿ ಪರ್ಫಾರ್ಮೆನ್ಸ್ ಆಗಲ್ಲ, ಅದರಲ್ಲೇ ಇರುತ್ತೆ. ಆ, ಅಲ್ಲಿ ನಾವು ಸುಮ್ಮನೆ ಬ್ಲೈಂಡ್ ಆಗಿ ಹಳೆ ರಿಟರ್ನ್ಸ್ ಹೇಗಿದೆ ಅದ್ರ ಬೇಸ್ಡ್ ಆನ್ ಮಾಡೋ ಬದಲು ಒಂದು ಪ್ರಾಪರ್ ಆಗಿ ಗೈಡೆನ್ಸ್ ತಗೊಂಡ್ ಮಾಡೋದು ಒಳ್ಳೇದು. ಅವ್ರ ಆಫೀಸಿಗೆ ಹೋದಾಗ ನಿಯರ್ಲಿ ಫಾರ್ಟಿ ಫೈವ್ ಮಿನಿಟ್ಸ್ ಹೇಗಾಗತ್ತೆ, ಹೇಗೆ ವರ್ಕ್ ಆಗತ್ತೆ, ಮತ್ತೆ ಆಮೇಲೆ ಒಂದು ಫೋನ್ ಕಾಲ್ ಮಾಡಿದ್ರೆ ಸರ್ ಇಷ್ಟು ಇನ್ವೆಸ್ಟ್ ಮಾಡೋದಿದೆ ಅಂತ ಹೇಳಿದ್ರೆ ಅವ್ರ ಆಫೀಸಿಂದನೂ ತುಂಬಾ ಜನರಸ್ ಇದಾರೆ. ಅವ್ರು ಬಂದು ಸೈನ್ ಹಾಕ್ಸ್ಕೊಂಡು ಇನ್ವೆಸ್ಟ್ ಮಾಡಿ ವಿತ್ ಇನ್ ಟೂ ಡೇಸ್ investment ಆಗ್ಬಿಡುತ್ತೆ. ಟ್ಯಾಕ್ಸೇಷನ್ ಪರ್ಸ್ಪೆಕ್ಟಿವ್ ಅಲ್ಲಿ ಎಫ್ ಡಿ ಸಿಗೆ ತರ್ಟಿ ಪರ್ಸೆಂಟ್ ಇದೆ. ಈ MutualFunds ಅಲ್ಲಿ ಏನಾಗುತ್ತೆ, twelve and half percent of long term ಕೊಟ್ಬಿಟ್ರೆ ಅಗೇನ್ TaxSavings ಆಗುತ್ತೆ. ಸ್ವಲ್ಪ ಜನರಿಗೆ ಅದೊಂದ್ ಸ್ವಲ್ಪ ಇದು ಬರಬೇಕು, ಓಕೆ ಬರೀ ಎಫ್ ಡಿ ಒಂದೇ ಅಲ್ಲ, mutual funds actually better option ಅಂತಂದು ಅದು ಬರಬೇಕು. Not in not only in the perspective of investing, even for the tax savings also. ಆಗ್ಲೇ ಹೇಳಿದಂಗೆ, ಸೊ ನಾನು ಒಂದು ಫಿಫ್ಟಿ ತೌಸಂಡ್ ಇಟ್ಟಿದ್ದು ನೈಂಟಿ ಫೈವ್ ತೌಸಂಡ್ ಆಗ್ತಾ ಇದೆ ಅಂದಾಗ ನಾನು ಒಂದು ಸಿಕ್ಸ್ಟಿ ಸೆವೆಂಟಿ ತೌಸಂಡ್ಗೆ ಒಂದು ಗೋಲ್ ಇಟ್ಕೊಂಡಿದ್ದೆ, ಒಂದು ಒಂದು ಪರ್ಚೇಸ್ ಮಾಡೋಣ ಅಂತ. ಅದು ನೈಂಟಿ ಫೈವ್ ಆಗಿ ಎಕ್ಸ್ಟ್ರಾ ಇನ್ನು ಟ್ವೆಂಟಿ ಫೈವ್ ತೌಸಂಡ್ ಬಂತು. ಹಾಗೆ ಡೆಫಿನೆಟ್ಲಿ ಏನಾಗುತ್ತೆ, ಆ ಥರ ಪರ್ಫಾರ್ಮೆನ್ಸ್ ಆದಾಗ ಮ್ಯೂಚುವಲ್ ಫಂಡ್ ಆಟೋಮೆಟಿಕಲಿ ನಮ್ಮ ನೀಡ್ಸ್ ಆಗಿರ್ಬೋದು, ವಾಂಟ್ಸ್ ಆಗಿರ್ಬೋದು, ಡೆಫಿನೆಟ್ಲಿ ಫುಲ್ಫಿಲ್ ಆಗುತ್ತೆ.
ಮ್ಯೂಚುವಲ್ ಫಂಡ್ಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಮತ್ತು ಉಚಿತ ಮಾರ್ಗದರ್ಶನಕ್ಕಾಗಿ Aatmeeya ಸಂಸ್ಥೆಯನ್ನು ಸಂಪರ್ಕಿಸಿ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಅಪಾಯಗಳಿಗೆ ಒಳಪಟ್ಟಿರುತ್ತವೆ. ಎಲ್ಲ ಯೋಜನೆ ಸಂಬಂಧಿತ ದಾಖಲಾತಿಗಳನ್ನು ಜಾಗ್ರತೆಯಿಂದ ಓದಿರಿ.